ಶುಭೋದಯ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಅಕ್ಕಮಹಾದೇವಿಯವರ ಒಂದು ಆಹಾ ಬಹಳ ಸುಂದರವಾದ ವಚನ ಗುರುಪಾದ ದರ್ಶನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಗುರುವನ್ನು ಕಂಡಾಗ ಆಗುವ ಆ ಒಂದು ಅಪಾರವಾದ ಆನಂದ ಇದೆಯಲ್ಲ, ಮತ್ತೆ ಆ ಕೃತಜ್ಞತೆ, ಅದನ್ನ ಅಕ್ಕ ಹೇಗೆ ಮನಮುಟ್ಟುವ ಹಾಗೆ ಹೇಳಿದ್ದಾರೆ ಅಂತ ನೋಡೋಣ. ಇಲ್ಲಿ ಬಳಸಿದ ಹೋಲಿಕೆಗಳು ಅವು ಸರಳ ಅನಿಸ್ಬಹುದು, ಆದ್ರೆ ತುಂಬಾ ಗಹನ ಅಲ್ವಾ?
ಖಂಡಿತ ಹೌದು. ವಚನ ಸಾಹಿತ್ಯದ ಶಕ್ತಿನೇ ಅದು. ಅಂದ್ರೆ ಅತ್ಯಂತ ಆಳವಾದ ಅನುಭವಗಳನ್ನ ನಮ್ಮ ದಿನನಿತ್ಯದ ಬದುಕಿನ ಚಿತ್ರಗಳ ಮೂಲಕವೇ ಕಟ್ಟಿಕೊಡೋದು. ಇಲ್ಲಿ ಮುಖ್ಯವಾಗಿ ಗುರುಕೃಪೆ ಹೇಗೆಲ್ಲ ಪರಿವರ್ತನೆ ತರುತ್ತೆ ಅನ್ನೋದು ವ್ಯಕ್ತವಾಗುತ್ತೆ.
ಸರಿ, ಹಾಗಾದ್ರೆ ಆ ವಚನದ ಮೊದಲ ಸಾಲುಗಳನ್ನೇ ನೋಡೋಣ. ಅರಲುಗೊಂಡೆ ಕೆರೆಗೆ ತೊರೆ ಬಂದು ಹಾಯ್ದಂತಾಯಿತು, ಆಮೇಲೆ ಬರಲುಗೊಂಡ ಸಸಿಗೆ ಮಳೆ ಸುರಿದಂತಾಯಿತು ನೋಡ. ಆಹಾ, ಎಂಥ ಅದ್ಭುತ ಚಿತ್ರಣ ಅಲ್ವಾ? ತುಂಬೋಕೆ ರೆಡಿಯಾಗಿರೋ ಕೆರೆಗೆ ಜೋರಾಗಿ ನೀರು ಹರಿದು ಬಂದ ಹಾಗೆ, ಮತ್ತೆ ಆ ಬಾಡಿ ಹೋಗಿರೋ ಸಸಿಗೆ ಜೀವ ಕೊಡುವ ಮಳೆ ಸುರಿದ ಹಾಗೆ. ಈ ಅನುಭವ ಏನ್ ಹೇಳುತ್ತೆ? ಇದ್ರ ಅರ್ಥವೇನು?
ಹ್ಮ್ ಇಲ್ಲಿರುವ ಸ್ವಾರಸ್ಯವೇ ಅದು ನೋಡಿ. ಅರಲುಗೊಂಡ ಕೆರೆ ಅಂದ್ರೆ ಹೇಗೆ ಹೇಳೋದು, ಜ್ಞಾನಕ್ಕಾಗಿ ಅಥವಾ ಆ ಒಂದು ಅನುಭವಕ್ಕಾಗಿ ಸಿದ್ಧವಾಗಿರೋ ಮನಸ್ಸು, ತೆರೆದ ಆತ್ಮ. ಅದಕ್ಕೆ ಗುರುವಿನ ಜ್ಞಾನ, ಆ ಗುರುವಿನ ಕೃಪೆ ತೊರೆಯ ತರಹ ರಭಸವಾಗಿ ಹರಿದು ಬಂದು ತುಂಬಿಕೊಳ್ಳುತ್ತೆ. ಹಾಗೇನೆ ಬರಲುಗೊಂಡ ಸಸಿ ಅಂದ್ರೆ ಆಧ್ಯಾತ್ಮಿಕವಾಗಿ ಬಳಲಿ ಹೋದ ಜೀವ, ಒಂದ್ ರೀತಿ ದಾರಿ ಕಾಣದೆ ಬತ್ತಿ ಹೋದ ಹಾಗೆ. ಅದಕ್ಕೆ ಗುರುವಿನ ಉಪದೇಶ ಅಥವಾ ಅವರ ಆ ಒಂದು ಸಾನ್ನಿಧ್ಯ ಇದೆಯಲ್ಲ, ಅದು ಮಳೆಯ ಹಾಗೆ ಹೊಸ ಚೈತನ್ಯ ಕೊಡುತ್ತೆ, ಹೊಸ ಜೀವವನ್ನೇ ತುಂಬುತ್ತೆ. ಇದು ಬರೀ ಒಂದು ಪಾಠ ಹೇಳಿದ ಹಾಗಲ್ಲ, ಇದೊಂದು ಆ, ಪುನರ್ಜನ್ಮದ ಅನುಭವ ಇದ್ದ ಹಾಗೆ. ಮತ್ತೆ ನೋಡಿ, ಅಕ್ಕನ ಕಾಲದಲ್ಲಿ ಕೆರೆ, ತೊರೆ, ಸಸಿ, ಮಳೆ ಇದೆಲ್ಲ ಬದುಕಿನ ಭಾಗವೇ ಆಗಿತ್ತು. ಹಾಗಾಗಿ ಈ ರೂಪಕಗಳು ತುಂಬಾ ಸಹಜವಾಗಿವೆ, ಆದರೆ ಆಳವಾದ ಅರ್ಥ ಕೊಡ್ತವೆ.
ಹೌದು ಹೌದು, ಆ ಹೋಲಿಕೆಗಳು ನೇರವಾಗಿ ನಮ್ಮ ಅನುಭವಕ್ಕೆ ತಟ್ಟುತ್ತವೆ ಅಲ್ವಾ? ಸರಿ, ಮುಂದೆ ಹೋಗಿ. ಇಂದೆ ನಗ್ನ ಇಹದ ಸುಖ ಪರದ ಗತಿ ನಡೆದು ಬಂದಂತಾಯಿತು ನೋಡ ಎನಗೆ. ಅಂದ್ರೆ ಈ ಲೋಕದ ಸುಖ ಮತ್ತೆ ಪರಲೋಕದ ದಾರಿ ಎರಡೂ ತಾವಾಗಿಯೇ ಸಿಕ್ಕ ಹಾಗಾಯಿತು ಅಂತ. ಇದರ ಮಹತ್ವ ಏನು? ಇದರ ವಿಶೇಷತೆ ಏನು?
ಹ್ಮ್ ಇದನ್ನ ಸ್ವಲ್ಪ ದೊಡ್ಡ ದೃಷ್ಟಿಕೋನದಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಗುರುಕೃಪೆಯ ಆ ಸಮಗ್ರ ಪರಿಣಾಮವನ್ನ ಇದು ಸೂಚಿಸುತ್ತೆ. ಸಾಮಾನ್ಯವಾಗಿ ನಾವು ಅನ್ಕೋತೀವಿ, ಆಧ್ಯಾತ್ಮಿಕ ಮಾರ್ಗದರ್ಶನ ಅಂದ್ರೆ ಬರೀ ಮೋಕ್ಷ, ಪರಲೋಕದ ಚಿಂತೆ ಅಂತ.
ಹೌದು.
ಅದರ ಅಕ್ಕ ಇಲ್ಲಿ ಹೇಳೋದು ಬೇರೆ. ನಿಜವಾದ ಗುರು ಸಿಕ್ಕಾಗ ಈ ಲೋಕದ ಬದುಕಿಗೂ, ಅಂದ್ರೆ ಇಹದ ಸುಖ ಅಂತಾರಲ್ಲ, ಅದಕ್ಕೂ ಒಂದು ನೆಮ್ಮದಿ, ಒಂದು ಸ್ಪಷ್ಟತೆ, ಒಂದು ಅರ್ಥ ಸಿಗುತ್ತೆ. ಅದರ ಜೊತೆಗೇನೆ ಪರಲೋಕದ ದಾರಿಯೂ ಪರದಗತಿ ಸುಲಭ ಆಗುತ್ತೆ.
ಓ, ಹಾಗೆ.
ಅಂದ್ರೆ ಗುರು ನಮ್ಮ ಇಡೀ ಅಸ್ತಿತ್ವವನ್ನೇ, ಲೌಕಿಕ ಮತ್ತು ಪಾರಮಾರ್ಥಿಕ ಎರಡೂನು ಒಂದೇ ಸಲ ಉನ್ನತ ಸ್ಥಿತಿಗೆ ಒಯ್ತಾರೆ. ಇದೇ ಆ ಗುರುದರ್ಶನದ ನಿಜವಾದ ಶಕ್ತಿ.
ಬಹಳ ಚೆನ್ನಾಗಿ ಹೇಳ್ರಿ. ಇನ್ನು ಕೊನೆಯಲ್ಲಿ ಚೆನ್ನಮಲ್ಲಿಕಾರ್ಜುನಯ್ಯ ಅಂತ ತಮ್ಮ ಅಂಕಿತನಾಮದಿಂದ ಆ ತಮ್ಮ ಇಷ್ಟ ದೈವಕ್ಕೆ ನೇರವಾಗಿ ಹೇಳ್ತಾರೆ, ಗುರುಪಾದವ ಕಂಡು ಧನ್ಯಳಾದೆ ನೋಡ ಅಂತ. ಆ ಒಂದೇ ಒಂದು ಪದ ಧನ್ಯಳಾದೆ, ಅದ್ರಲ್ಲಿ ಎಷ್ಟೊಂದು ಭಾವ ತುಂಬಿದೆ ಅಲ್ವಾ?
ಏನಿದರ ಅರ್ಥ? ಖಂಡಿತವಾಗಿ. ಆ ಧನ್ಯಳಾದೆ ಅನ್ನೋ ಪದ ಇದೆಯಲ್ಲ, ಅದು ಕೇವಲ ಖುಷಿಯಾಯಿತು ಅಥವಾ ಸಂತೋಷವಾಯಿತು ಅನ್ನೋದಕ್ಕಿಂತ ಎಷ್ಟೋ ದೊಡ್ಡದು. ಅದು ಒಂದು ಅದು ಸಂಪೂರ್ಣತೆಯ ಭಾವ, ಒಂದು ಕೃತಾರ್ಥತೆ. ಹುಡುಕಿದ್ದು ಸಿಕ್ಕಾಗ, ಗುರಿ ತಲುಪಿದಾಗ ಆಗುವ ಸಾರ್ಥಕತೆ, ಮನಸ್ಸಿನಲ್ಲಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಾಗೆ ಮನಸ್ಸು ಪೂರ್ತಿಯಾಗಿ ಶರಣಾದಾಗ ಆಗುವ ಆ ಭಾವ ಅದು. ಇಲ್ನೋಡಿ, ಗುರುವಿನ ಪಾದವನ್ನು ಕಾಣುವುದೇ ದೈವ ಸಾಕ್ಷಾತ್ಕಾರಕ್ಕೆ ಸಮ ಅನ್ನೋ ಹಾಗೆ ಗುರು ಮತ್ತು ದೈವ ಒಂದೇ ಆಗಿರೋ ಅನುಭೂತಿಯನ್ನ ಅಕ್ಕ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಹೌದು, ಚೆನ್ನಮಲ್ಲಿಕಾರ್ಜುನನಿಗೆ ಹೇಳ್ತಾ ಇದ್ರೆ.
ಹೌದು, ನೇರವಾಗಿ.
ಒಟ್ಟಿನಲ್ಲಿ ಹೇಳೋದಾದ್ರೆ ಗುರುವನ್ನು ಕಂಡ ಆ ಕ್ಷಣದಲ್ಲಿ ಉಂಟಾಗುವ ಆ ಪರಮಾನಂದ, ಆ ಬದಲಾವಣೆ, ಆ ಸಮಾಧಾನ, ಇದನ್ನೆಲ್ಲ ಅಕ್ಕಮಹಾದೇವಿ ಈ ವಚನದಲ್ಲಿ ತುಂಬಿದ ಕೆರೆ, ಚಿಗುರಿದ ಸಸಿ, ಇಹ ಪರ ಎರಡೂ ಸಿಕ್ಕಿದ ಹಾಗೆ ಇಂಥ ದೈನಂದಿನ ಚಿತ್ರಗಳ ಮೂಲಕವೇ ಎಷ್ಟು ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ.
ಹೌದು, ಅತ್ಯಂತ ಗಹನವಾದ, ತುಂಬಾನೇ ವೈಯಕ್ತಿಕವಾದ ಆಧ್ಯಾತ್ಮಿಕ ಅನುಭವವನ್ನ ಇಷ್ಟು ಸರಳವಾಗಿ ಎಲ್ಲರಿಗೂ ತಲುಪುವ ಹಾಗೆ ಹೇಳುವ ಅವರ ಅಸಾಮರ್ಥ್ಯ ಇದೆಯಲ್ಲ, ಅದು ನಿಜಕ್ಕೂ ಅನನ್ಯ. ಅಕ್ಕ ಬಳಸಿದ ಆ ನೈಸರ್ಗಿಕ ರೂಪಕಗಳು, ಕೆರೆ, ಮಳೆ, ಸಸಿ, ಅಂದಿನ ಕಾಲಕ್ಕೆ ಅವರ ಬದುಕಿಗೆ ತುಂಬ ಸಹಜವಾಗಿದ್ದವು. ಇದು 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 ನಮ್ಮನ್ನ ಒಂದು ಯೋಚನೆಗೆ ಹಚ್ಚುತ್ತೆ ಅಲ್ವಾ?
ಹ್ಮ್, ಏನು?
ಅಂದ್ರೆ ಇಂಥದೇ ಆಳವಾದ, ಕೆಲವೊಮ್ಮೆ ನಮ್ಮ ಜೀವನವನ್ನೇ ಬದಲಾಯಿಸುವಂತಹ ಅನುಭವಗಳು, ಒಳನೋಟಗಳು ನಮಗೂ ಆಗುತ್ತವಲ್ಲ ಇವತ್ತು. ಆ ಕ್ಷಣಗಳನ್ನ, ಆ ಅನುಭವಗಳನ್ನ ಇವತ್ತಿನ ಜಗತ್ತಿನಲ್ಲಿ ನಾವು ಹೇಗೆ ಹೇಳ್ಕೊಳ್ಬಹುದು? ನಮ್ಮ ಇವತ್ತಿನ ಬದುಕಿಗೆ ಹತ್ತಿರವಾದ, ನಮ್ಮ ಅನುಭವಗಳಿಗೆ ಹೊಂದುವಂತಹ ರೂಪಕಗಳು ಯಾವಿರಬಹುದು? ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.